ರೈತರಿಗೆ ರಸಗೊಬ್ಬರ ಪೂರೈಕೆಯ ಕುರಿತು Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಎಲ್ಲ ಗ್ರಾಮ ರೈತರು ಆಗಮಿಸಿದರು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬಸವರಾಜ್ ಬೆಳ್ಳಿಕಟ್ಟಿ, Belagavi ಜಿಲ್ಲೆಯ ಅಧ್ಯಕ್ಷರಾದ ವೀರಣ್ಣ ಹುಬ್ಬಳ್ಳಿ ಮತ್ತು ರಾಜ್ಯ ಸಂಘಟನೆ ಕಾರ್ಯದರ್ಶಿ ಬಸವರಾಜ್ ಬೆಳವಡಿ, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಚಂದ್ರಪ್ಪ Belagavi, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸಂಗರಗೌಡರು, ಸವದತ್ತಿ ತಾಲೂಕು ಅಧ್ಯಕ್ಷರಾದ ರಮೇಶ ಸಾಲುಂಕಿ, ತಾಲೂಕಾ ಅಧ್ಯಕ್ಷರಾದ ಶಿವರಾಜ್ ಕಾರಿಮಠ್, ಮಾಂತೇಶ್ ಅಂಗಡಿ, ತಾಲೂಕಾ ಸಂಚಾಲಕರು ಶಿವಪ್ಪ ದಳವಾಯಿ, ಭೀಮಪ್ಪ ಭಜಂತ್ರಿ, ಶಿವಪ್ಪ ದಳವಾಯಿ, ಭೀಮಪ್ಪ ಪೂಜಾರಿ, ಇನ್ನೂ ಅನೇಕ ರೈತ ಮುಖಂಡರು ಭಾಗವಹಿಸಿ ತಾಲೂಕಾ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರ್ ಮತ್ತು ಪೊಲೀಸ್ ಇಲಾಖೆ ಸಿಪಿಐ ಧರ್ಮಟ್ಟಿ ಸಾಹೇಬರಿಗೂ ಹಾಗೂ ಕೃಷಿ ಇಲಾಖೆಯ ಇಡಿ ಸಾಹೇಬರಿಗೆ ರೈತ ಮುಖಂಡರೆಲ್ಲ ಸೇರಿ ಮನವಿಯನ್ನ ಸಲ್ಲಿಸಿದರು.
ಇಲ್ಲ, ನಮ್ಮ ತಾಲೂಕು ಯಾಕೆ ತೊಂದ್ರೆ?
ಹೇಳ್ತೀವಿ, ಒಂದೊಂದು ಹೇಳಿದ್ರೆ ಅಂದ್ರೆ ನಾವು ಎಲ್ಲ ಪಾಯಿಂಟ್ ಮಾಡ್ತೀವಿ.
ಅಲ್ಲ ಅಲ್ಲ, ಪೂರ್ಣ ಪೂರ್ಣ ಮುಗಿಸ್ತಾರೆ.
ಅದ ಅವ್ರ ಮುಗಿ.
ಗೊಬ್ಬರದ ಸಮಸ್ಯೆ ಬಗೆಹರಿಸ್ಬೇಕು ಮತ್ತು ಗ್ರಾಮ ಸೇವಕರು ಅದಾರೇನ್ರಿ ಇಲ್ಲಿ?
ಗ್ರಾಮ ಸೇವಕರು ನಮ್ಮ ತಾಲೂಕಿಗೆ ಇರೋರು 3 ಮಂದಿ ಗ್ರಾಮ ಸೇವಕರು ಎಲ್ಲೂ ಇಲ್ರಿ ಈಗ ರಾಜ್ಯಾದ್ಯಂತನೇ ಇಲ್ಲ ಗ್ರಾಮ ಸೇವಕರು. ಈಗ ಕೃಷಿ ಅಧಿಕಾರಿಗಳದಾರು, ಅದು ನಮ್ಮ ತಾಲೂಕಿಗೆ 4 Hubli ಸೇರಿ 3 ಮಂದಿ ಹೋದಾರ.
ಸರ್, ಅವರು ಒಂದು ಮನೆ ಆಮೇಲೆ ತಮ್ಮ ಒಂದು ಸಾಲ್ವ್ ಮಾಡುವಂತ ಲಕ್ಷಣ
ಅಲ್ಲ ಕೇಳಕತ್ತಾರ ಅವ್ರು ಅದನ್ನ. ಎಸ್, ನೀವ್ ಹೆಂಗ?
ಮತ್ತೆ
ಇಲ್ಲ, ಅವ್ರು ಅಲ್ಲಿ ಉತ್ತರ ಕೊಟ್ರ
ಇದೆ.
ಒಂದು ಏನೋ ನಿಮ್ಮ ಕೃಷಿ ಉಪಕರಣ ಬಂದಿರ್ತಾವೆ, ಕೃಷಿ ಇವು ಬಂದಿರ್ತಾವೆ, ಅವನ್ನೆಲ್ಲ ಹೇಳಾಕ ಕೇಳಾಕ ಮೀಟಿಂಗ್ ಹಾಜರಾಗಕ ಒಬ್ಬರು ಗ್ರಾಮ ಕೃಷಿ ಅಧಿಕಾರಿಗಳು ಇಲ್ಲ.
ಅಲ್ಲಿ.
ಕೃಷಿ ಅಧಿಕಾರಿ ಹೋಬಳಿಗೆ ಒಬ್ರು ಅದಾರ.
ಹ್ಞೂ.
ಅಲ್ಲ, ಕೊರತೆ ಐತಿ, ಹೋಬಳಿಗೆ ಒಬ್ರು ಅದಾರ, ಒಬ್ರು ಅದಾರು ಅವರು. ಮತ್ತೀಗ ನೀವು
ಈಗ ಏನು ನಮಗೆ ಗೊತ್ತಾಗೋಲ್ರಿ ಏನು. ಈಗ ನಾವು ತಿಳಿದಾರು ಬರ್ದೀವಿ, ನಿಮ್ಮ ಕಡೆ ಬರ್ತೀವಿ, ಹೋಗಿ ಎಲ್ಲಾರು ಮಾಡ್ಕೊಂಡು ಹೋಗ್ತೀವಿ.
ಮೊದಲ ಭಾಳ ಮಂದಿ ಇದ್ರು.
ಆದ್ರೆ ರೈತರು ಎಲ್ಲಿ ಹೋಗ್ಬೇಕು? ಭಾಳ ತೊಂದರೆ ಆಗೈತೆ. ಅಂಥವೆಲ್ಲ ವ್ಯವಸ್ಥೆ ಮಾಡಿ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕು.
ಎಸ್ ಎಸ್
ಮೇನ್ ಗೊಬ್ಬರ ನೋಡ್ರಿ, ಗೊಬ್ಬರ ವ್ಯವಸ್ಥೆ.
ಹಾ,
ಈಗ ನೋಡ್ರಿ, ನಾವು ತಿಳಿದಾರು ಸಾಂಬ್ರಾಣಿ ತಂದೇವು.
ಈಗ
ಹೇಳ್ರಿ, ಒಂದನೇದು ಗೊಬ್ಬರ,
ಯೂರಿಯಾ ಗೊಬ್ಬರ ತೊಗೊಂಡ್ರೆ ಅಷ್ಟೇ ಕೊಡ್ತಾರೆ ಸಾಹೇಬ್ರ ಅದನ್ನ.
ಯೂರಿಯಾ ಲಿಂಕ್ ಒಂದು.
ಹೌದ್ರಿ, ಇದು ಯಾವುದೋ ಸೆಟ್ರೇಟು ಯಾವ್ಯಾವ ಇನ್ನಿತರ XYZ ಬಂದವ್ರಿ. ಈಗ ಜೈ ಕಿಸಾನ್ ಯೂರಿಯಾ ಕೊಡ್ಬೇಕಾದ್ರೆ ಬೇರೆ ಕಂಪ್ನಿ ಲಿಂಕ್ ಕೊಡ್ತಾರ, ಅದು ಯಾಕಂತ ಕೇಳ್ಬೇಕಾಗಿತ್ತು.
ಈಗ ಹೋದ ವರ್ಷ ಸ್ವಲ್ಪ ಹಿಂದಿನ ದಿನಗಳಲ್ಲಿ ಇವಿದ್ವು. ಬರ್ಬರ್ತಾ ಏನಾಗೈತಿ, ನಮ್ಮ ಜಂಟಿ ಕೃಷಿ ನಿರ್ದೇಶಕರು ವಾರಕ್ಕೊಮ್ಮೆ ಕಂಪನಿಯವ್ರದ್ದು ಪ್ರತಿಯೊಬ್ಬರದು ಅವ್ರ ಏನ ರೀಜನಲ್ ಮ್ಯಾನೇಜರು, ಝೋನಲ್ ಮ್ಯಾನೇಜರ್ ಇರ್ತಾರೋ, ಪ್ಲಸ್ ಡಿಸ್ಟ್ರಿಕ್ಟ್ ರಿಪ್ರೆಸೆಂಟೇಟಿವ್.
ನಮ್ಮ ಮನುಷ್ಯನ ಇಟ್ಕೊಂಡು ಅದ್ರಾಗ ನಾವು ಬ್ಯಾಲೆನ್ಸ್ ಮಾಡೋದನ್ನ ಗುದ್ದಾಡಕತ್ತಾವ. ಸ್ವಲ್ಪ ಇದು ಎಲ್ಲಾ ಕಡೆನೂ ಸಮಸ್ಯೆ ಆಗೈತಿ. ಸಮಸ್ಯೆ ಆಗೈತ್ರಿ. ಕೂಲರ್ ಹಾಕೊಂಡ್ ಮಾಡೋದು ಸಾಕು.
ಸರ್, ಅಧಿಕ ಬೆಲೆ ಮಾಡಿ ರೈತರಿಗೆ ಒಂದು ಭಾಳ ಹೊರೆವಾಗಿದೆ ಸರ್. 300 ರೂಪಾಯಿ ಒಂದು ಚೀಲ, ಒಂದು ಗೊಬ್ಬರ ಚೀಲ ಇದ್ದಿದ್ದು 700-800 ರೂಪಾಯಿ ಬೆಲೆ ಕೊಡ್ತಾರೆ. ಹೌದು ಸರ್, ಪ್ರತಿ ಹೊರಗಡೆ
ಸಾಹೇಬ್ರ, ಸಾಹೇಬ್ರ, ಆ ಲಿಂಕ್ ಕೊಡೋದು ಮೊದಲು ತಪ್ಪಿಸ್ಬಿಡ್ರಿ ಸರ್. ಪಾಪ ಬಡವ ರೈತರಿಗೆ ಆರ್ಥಿಕ ಇದರಿಂದ ಇದಾಗೈತಿ ಲಿಂಕ ಅದನ್ನ ಇದನ್ನ ಡೈರೆಕ್ಟ್ ಕಂಪ್ನಿ ಅವ್ರು ಬರ್ತಾರೆ.
ಸರ್. ಅದಕ್ಕೆ ಅವ್ರ
ಅದನ್ನ ಕೊಟ್ರೆ ತಗೋದು ಗೊಬ್ಬರ.
ಲಿಂಕ್ ಮಾಡತ್ತಾರ.
ಆ ಕಂಪನಿ ಬಿಟ್ಟು ಬೇರೆ ಕಂಪನಿ ಲಿಂಕ್ ಸರಬರಾಜು ಜಾಯಿಂಟ್ ಮಾಡತ್ತಾರೆ. ಆ ಕಂಪನಿ ಯಾವ ಲಿಂಕ್ ಇಲ್ಲ ಇಲ್ಲ ಸರ್.
ಅದನ್ನ ಓದ.
ಆಕ್ಚುಲಿ ಜೈ ಕಿಸಾನ್ DAP, DAP ಒಬ್ಬೊಬ್ಬರಿಗೆ ರೈತರಿಗೆ ಏನು ಸರ ಯೂರಿಯಾ ಬೇಕು. ಯಾಕಂದ್ರೆ ಈಗ ಸದ್ಯ ಮಳೆಗಾಲ, ಅದಕ್ಕೆ DAP ಉಪಯೋಗ ಇಲ್ಲ ಈ ಸದ್ಯ. ಅಲ್ಲಿ ಯೂರಿಯಾನ ಹೋದಾಗ ಸ್ವಲ್ಪ ಹೇಳ್ತಾರೆ. ಹತ್ತಿಗೆ ಏನೈತಿ, ಈ ಸದ್ಯ ಮಳೆಗಾಲ ಐತೆ ಅಂದ್ರೆ ಕೆಂಪಾದ್ರೂ.